ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು episode seven, works like a magic, ಅಂದರೆ ಮ್ಯಾಜಿಕ್ ಥರ ಕೆಲಸ ಮಾಡುತ್ತೆ ಅಂತ ಅರ್ಥ. ಈಗ ಯಾರನ್ನಾದರೂ ಒಬ್ಬರನ್ನ ನೀವು ಕಣ್ಮುಂದೆ ನೋಡಿರಬಹುದು ಅಥವಾ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅವರು ಹುಟ್ಟುವಾಗಲೇ ಬಡತನದಲ್ಲೇ ಹುಟ್ಟಿದ್ದಾರೆ, ಅವ್ರ ಹತ್ರ ಏನೂ ಇಲ್ಲ, ಏನೋ ಒಂದು ಚೂರು ಕಡಿಮೆ ಮಿನಿಮಲ್ ಎಜುಕೇಷನ್ ಇದೆ ಅಷ್ಟೇ. ಆದರೆ ಅವರು ಬೆಳೆದು ದೊಡ್ಡವರಾದಮೇಲೆ ಒಂದು ಪ್ರೆಸಿಡೆಂಟ್ ಆಗಿರಬಹುದು ಅಥವಾ ಒಂದು ಸೆಲೆಬ್ರಿಟಿ ಆಗಿರ್ಬೋದು. ಇಂಥವ್ರನ್ನು ನೀವು ಎಲ್ಲೋ ಕೇಳಿರ್ತೀರಾ, ನೋಡಿರ್ತೀರ. ಅಥವಾ ಯಾರಾದರೂ ಇಬ್ಬರನ್ನ ಕಂಪೇರ್ ಮಾಡ್ಕೊಳ್ಳಿ, ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಇಬ್ಬರು ಇರ್ತಾರೆ, ಬೇರೆ ಬೇರೆ ಕಂಪನೀಸ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೇಮ್ ಟೈಪ್ ಆಫ್ ಕಂಪನಿ, ಒಂದೇ ಥರ ಕೆಲಸ ಮಾಡೋ ಕಂಪನಿ, ಒಂದು ಬರೀ ಲಾಸಲ್ಲೇ ಇದೆ, ಇನ್ನೊಂದು ಫುಲ್ಲು ಪ್ರಾಫಿಟು, ಫುಲ್ಲು ಹೆಸರು ಮಾಡಿದೆ. ಯಾಕೆ ಈ ಥರ ಆಗ್ತಿದೆ ಅಂದರೆ ಇಲ್ಲಿ ಗ್ರ್ಯಾಟಿಟ್ಯೂಡೇ ಮೇಯ್ನ್ ಕೀ ರೋಲ್ ಅನ್ಬಹುದು. ಯಾರು ಫುಲ್ಲು ಸಕ್ಸಸ್ ಆಗಿದ್ದಾರೋ ಅವರಲ್ಲಿ ಗ್ರ್ಯಾಟಿಟ್ಯೂಡ್ ಇರುತ್ತೆ. ಯಾರು ಫುಲ್ಲು ಡೌನ್ ಆಗಿ ಲಾಸ್ ಆಗಿ ಅವ್ರ ಬಿಸ್ನೆಸ್ ಅಷ್ಟಾಗಿ ನಡೀತಿಲ್ವೋ ಅವರಲ್ಲಿ ಗ್ರ್ಯಾಟಿಟ್ಯೂಡ್ ಅನ್ನೋದು ಕೊರತೆ ಆಗಿರುತ್ತೆ ಅಥವಾ ಗ್ರ್ಯಾಟಿಟ್ಯೂಡೇ ಇರಲ್ಲ ಅಲ್ಲಿ. ನೀವು ಮಾಡ್ತಿರೋಂಥ ಕೆಲಸಗಳಲ್ಲಿ ನಿಮಗೆ ಸಕ್ಸಸ್ ಬೇಕು ಅಥವಾ ಇನ್ನೂ ಜಾಸ್ತಿ ಹಣ ಬೇಕು ಅಂದಾಗ ಅದು ನಿಮ್ಮ ಜಾಬ್ ಆಗಿರಲಿ ಅಥವಾ ಬೇರೆ ಹೊಸ ಆಪರ್ಚುನಿಟೀಸ್ ಬರೋದಾಗಿರಲಿ, ಪ್ರಮೋಷನ್ಸ್ ಆಗಿರಲಿ, ಮತ್ತು ಇನ್ನಷ್ಟು ಬ್ರಿಲಿಯಂಟ್ ಆಗಿರೋ ಐಡಿಯಾಗಳು, ಬಿಸ್ನೆಸ್ ಆಗಿದ್ದರೆ ಇನ್ನಷ್ಟು ಬ್ರಿಲಿಯಂಟ್ ಐಡಿಯಾಗಳು, ಒಂದು ಇನ್ಸ್ಪಿರೇಷನ್ಗಳು, ಒಂದು ಅಪ್ರಿಷಿಯೇಷನ್ಗಳು, ಈ ಥರವೆಲ್ಲ ಸಿಗುತ್ತೆ ನಿಮಗೆ. ಯಾವಾಗ ಸಿಗುತ್ತೆ? ನಿಮ್ಮಲ್ಲಿ ಗ್ರ್ಯಾಟಿಟ್ಯೂಡ್ ಅನ್ನೋದಿದ್ದಾಗ. ನೀವು ನಿಮ್ಮ ಕೆಲಸದ ಮೇಲೆ ಎಷ್ಟು ಜಾಸ್ತಿ ಕೃತಜ್ಞತರಾಗಿರ್ತೀರೋ ಅಷ್ಟು ಜಾಸ್ತಿ ನಿಮಗೆ ಆ ಕೆಲಸ ಅನ್ನೋದು ಕೊಡ್ತಾನೇ ಹೋಗುತ್ತೆ. ಅಬಂಡೆನ್ಸ್ ಅನ್ನೋದು ಅದನ್ನೇ. ನಿಮಗೆ ಕೃತಜ್ಞತಾ ಭಾವನೆ ಅನ್ನೋದು ನಿಮ್ಮ ಕೆಲಸದ ಮೇಲೆ ಇದ್ದಾಗ ನೀವು ಆ ಕೆಲಸಕ್ಕೆ ಇನ್ನಷ್ಟು ಜಾಸ್ತಿ ಕೊಡ್ತಾ ಹೋಗ್ತೀರಾ. ಆಗ ನಿಮ್ಮ ಕೆಲಸಕ್ಕೆ ಬರೋದು ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ ಅಷ್ಟೇ. ಈ ಗಿವ್ ಅಂಡ್ ಟೇಕ್ ಅಂತಾರಲ್ವಾ, ಆ ಥರ. ನೀವು ಎಷ್ಟು ಜಾಸ್ತಿ ಕೃತಜ್ಞತೆ ಭಾವನೆಯಿಂದ ಎಫರ್ಟ್ ಹಾಕ್ತೀರೋ ಅದು ಡಬಲ್ ಆಗಿ ನಿಮಗೆ ಬರ್ತಾ ಇರುತ್ತೆ. ಆ ಬರೋದು ಒಳ್ಳೆ ಕಾರ್ಯಗಳಿಗೆ ಯೂಸ್ ಆಗುತ್ತೆ ಮತ್ತು ನಿಮ್ಮ ಹತ್ರನೇ ನಿಲ್ಲುತ್ತೆ. ನೀವು ಬೈಕೊಂಡು ಬೈಕೊಂಡು ಕೆಲಸ ಮಾಡಿದಾಗ ಆ ಕೆಲಸ ನಿಮಗೆ ಸರಿ ಹೋಗಲ್ಲ. ಆರೋಗ್ಯದ ಸಮಸ್ಯೆಗಳು ಬರೋದು, ಬರೋ ಹಣ ಆರೋಗ್ಯಕ್ಕೆ ಅಥವಾ ಸಾಲಗಳಿಗೆ ಅಥವಾ ಬೇರೆ ಏನಕ್ಕಾದರೂ ಯೂಸ್ ಆಗೋದು, ಖರ್ಚಾಗ್ಬಿಡೋದು, ಈ ಥರ ಆಗ್ತಿರುತ್ತೆ. ನೀವು ಬಿಸ್ನೆಸ್ ಓನರ್ ಆಗಿದ್ದರೆ ನಿಮ್ಮ ಬಿಸ್ನೆಸ್ಗೆ ನೀವು ಎಷ್ಟು ಗ್ರ್ಯಾಟಿಟ್ಯೂಡ್ ಹೇಳ್ಕೊತೀರೋ ಅಷ್ಟು ನಿಮ್ಮ ಬಿಸ್ನೆಸ್ಸು ಬೆಳೀತಾ ಹೋಗುತ್ತೆ.
ಇನ್ಕಮ್ ಅನ್ನೋದು ಮ್ಯಾಜಿಕಲ್ಲಾಗಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನಿಮ್ಮ ಕಸ್ಟಮರ್ಸ್ಗೆ ತುಂಬಾ ಗ್ರೇಟ್ಫುಲ್ ಆಗಿರಬೇಕು ನೀವು. ತುಂಬ ಪ್ರತಿಯೊಬ್ಬ ಕಸ್ಟಮರ್ ಬಂದು ಹೋದಾಗಲೂ ನಿಮ್ಮ ಮನಸ್ಸಲ್ಲಿ ಅವ್ರಿಗೆ ಕೃತಜ್ಞತೆಗಳನ್ನು ಹೇಳ್ಕೋಬೇಕು. ಅವ್ರು ದುಡ್ಡು ಕೊಟ್ಟರು ನೀವು ನಿಮ್ಮ ಪ್ರಾಡಕ್ಟ್ ಕೊಡ್ತೀರಿ ಕೊಟ್ರಿ ಅಷ್ಟೇ ಅಲ್ವಾ ಅಂತ ಅಲ್ಲ ಅದು. ಅವ್ರು ಇಲ್ಲ ಅಂದಿದ್ರೆ ನಿಮಗೆ ಈ ದುಡ್ಡು ಬರ್ತಾ ಇತ್ತಾ? ನಿಮ್ಮ ಹತ್ರ ಇರುವಂಥ ಪ್ರಾಡಕ್ಟ್ಸು ಖಾಲಿ ಆಗ್ತಾ ಇತ್ತಾ? ಇಲ್ಲ ತಾನೇ. ಹಾಗಾಗಿ ನಿಮ್ಮ ಬಿಸ್ನೆಸ್ ನಡೀತಾ ಇರೋದೇ ಆ ಕಸ್ಟಮರ್ಸಿಂದ. ಹಾಗಾಗಿ ಆ ಕಸ್ಟಮರ್ಸ್ಗೆ ನೀವು ಕೃತಜ್ಞತರಾಗಿರಬೇಕು, ಅದು ನಿಮ್ಮ ಕರ್ತವ್ಯ. ನೀವು ಪೇರೆಂಟ್ಸ್ ಆಗಿದ್ದರೆ, ಮನೇಲಿ ನಿಮ್ಮ ಮನೇಲಿ ಎಲ್ಲರನ್ನೂ ನೋಡ್ಕೊಳ್ಳೋ ಅಂಥವ್ರಾಗಿದ್ದರೆ, ಮಕ್ಕಳು ಮನೆ ಈ ಥರ ಎಲ್ಲ ನೋಡ್ಕೊಳ್ಳೋರಾಗಿದ್ದರೆ, ನಿಮ್ಮ ಮನೆಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಲೈಫಲ್ಲಿ ನಡೀತಾ ಇರೋ ಪ್ರತಿಯೊಂದು ಸಣ್ಣ ಪುಟ್ಟ ದಿನನಿತ್ಯ ಕೆಲಸಗಳಿಗೆ ಎಲ್ಲದಕ್ಕೂ ಕೃತಜ್ಞತರಾಗಿರಿ. ಯಾಕೆಂದರೆ ಫ್ಯಾಮಿಲಿ ಅಂತ ಇಲ್ದಿದ್ರೆ ನೀವೇನಾಗ್ತಿದ್ರಿ? ಅದು ಅಲ್ಲದೆ ಈ ಮಕ್ಕಳು ಬೆಳೀತಾ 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 ದೊಡ್ಡವರಾಗ್ತಾನೆ ಇರ್ತಾರಲ್ವ. ದಿನ ಇವತ್ತು ನಡೆಯೋದು ಅದು ಮುಗಿದೋಯ್ತು, ಮತ್ತು ನಾಳೆ ಇನ್ನೇನಾದರೂ ಹೊಸದು ನಡೆಯುತ್ತೆ. ಯಾಕೆಂದರೆ ಮಕ್ಕಳು ಬೆಳೀತಾ ಇದ್ದಾರೆ, ನಾವು ಮಕ್ಕಳನ್ನ ನೋಡ್ಕೋತಾ ಇದ್ದೀವಿ, ಮಕ್ಕಳಿಂದ ಎಷ್ಟೊಂದು ಕಲಿತಾ ಇದ್ದೀವಿ, ಮಕ್ಕಳಿಂದ ಸಂತೋಷ ಪಡೀತಾ ಇದ್ದೀವಿ. ಈ ಥರ ಎಲ್ಲ ಇದ್ದಾಗ ನಮ್ಮ ಮನೆಗೆ, ನಮ್ಮ ಮಕ್ಕಳಿಗೆ, ನಮ್ಮ ಫ್ಯಾಮಿಲಿಗೆ ಇದಕ್ಕೆಲ್ಲ ಕೂಡ ನಾವು ಕೃತಜ್ಞತರಾಗಿರಬೇಕು ಅಲ್ವಾ. ನಾವು ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸ್ತೀವೋ ನಮ್ಮ ಫ್ಯಾಮಿಲಿ ಅಷ್ಟು ಹ್ಯಾಪಿಯಾಗಿರುತ್ತೆ, ಏನೂ ಪ್ರಾಬ್ಲಮ್ ಇರಲ್ಲ, ಒಂದು ರಿಲೇಷನ್ಶಿಪ್ಸ್ ಎಲ್ಲ ಗಟ್ಟಿ ಆಗ್ತಾ ಹೋಗುತ್ತೆ. ಈ ಥರ ಬರೀ ಪಾಸಿಟಿವಿಟಿನೇ ನಡೆಯುತ್ತೆ ನಿಮ್ಮ ಲೈಫಲ್ಲಿ. ನೀವು ಏನೇ ಕೆಲಸ ಮಾಡಲಿ, ಅದು ಹೌಸ್ ವೈಫ್ ಅಂದರೆ ಆ ಹೌಸ್ ವೈಫ್ಗೂ ಕೆಲಸನೇ ಅಲ್ವಾ ಮನೆಯಲ್ಲಿ ಫುಲ್ಲು. ಸೊ ಪ್ರತಿಯೊಬ್ಬರಿಗೂ ಒಂದು ಕೆಲಸ ಅನ್ನೋದು ಇದ್ದೇ ಇರುತ್ತೆ. ಯಾರು ಯಾವ ಕೆಲಸ ಮಾಡದೆ ಬರೀ ಊಟ ಮಾಡಿ ಮಲ್ಗೋದು ಅಂತ ಜೀವನ ಯಾರಿಗೂ ಇರಲ್ಲ ಅಲ್ವಾ. ಸೊ ಈಗ ರೆಂಟ್ಸ್ ತಗೊಂಡು ಆರಾಮಾಗಿ ತಿನ್ಕೊಂಡು ಮಲ್ಕೊಂಡಿದ್ದೀನಿ ಅಂತೀರಾ, ಆ ರೆಂಟ್ ತಗೊಳ್ಳೋದು ಕೂಡ ಯಾರಿಂದ? ಟೆನೆಂಟ್ಸಿಂದ. ಸೊ ಅವ್ರು ಇಲ್ದಿದ್ರೆ ನಿಮ್ಗೆ ಆ ಹಣ ಇಲ್ಲ. ಈ ರೀತಿ ನಿಮಗೆ ಹಣ ಅನ್ನೋದು ಯಾವುದೋ ಒಂದು ಸೋರ್ಸಿಂದ ಬರ್ತಿದೆ, ಸಂತೋಷ ಅನ್ನೋದು ಯಾವುದೋ ಒಂದು ಕಡೆಯಿಂದ ಬರ್ತಿದೆ. ಸೊ ನಿಮ್ಗೆ ಯಾವುದು ಸಂತೋಷ ಕೊಡ್ತಿದೆ, ಯಾವುದು ಹಣ ಕೊಡ್ತಿದೆ, ಈ ಥರ ಪ್ರತಿದಕ್ಕೂ ನಿಮ್ಮ ಮನಸ್ಸಲ್ಲಿ ಕೃತಜ್ಞತೆ ಅನ್ನೋದು ಸ್ಟ್ರಾಂಗಾಗಿ ಅಚ್ಚಾಗಿ ಕುತ್ಕೊಂಡ್ಬಿಡ್ಬೇಕು. ಇದು ಹೇಗೆ ಅಂದರೆ, ಈಗ ನೀವೊಂದು ಜಾಬ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ, ಅಥವಾ ಬಿಸ್ನೆಸ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ, ನಿಮ್ಮ ಹಿಂದೆ ಯಾರೋ ಒಬ್ಬರು ಒಂದು ಅದೃಶ್ಯ ಶಕ್ತಿ ಇರುತ್ತೆ, ಅಂದರೆ ಯೂನಿವರ್ಸ್, ಓಕೆನಾ, ಯೂನಿವರ್ಸ್ ಇರುತ್ತೆ, ನೋಡ್ತಾ ಇರುತ್ತೆ. ದಿನ ಬೆಳಗ್ಗೆ ಆದರೆ ರಾತ್ರಿವರೆಗೂ ನೀವೇನೇನು ಮಾಡ್ತೀರಾ ಅಂತ ಒಂದು ಬುಕ್ಕು ಪೆನ್ನು ತಗೊಂಡು ನೋಟ್ ಮಾಡ್ಕೊಳ್ತಾ ಇರುತ್ತೆ. ಯಾವ್ಯಾವುದಕ್ಕೆ ನೀವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀರಾ, ಯಾವ್ಯಾವುದನ್ನು ನೀವು ಬೈಕೋತಾ ಇದ್ದೀರಾ, ನಿಮ್ಮ ಆಲೋಚನೆಗಳು ಹೇಗಿದೆ ಅಂತ. ಹೀಗಿದ್ದಾಗ ನೀವು ಮಾಡೋ ಪ್ರತಿ ಕೆಲಸಕ್ಕೂ ನೀವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಸಲ್ಲಿಸ್ತಾ ಹೋಗ್ತಿದ್ರೆ ಬೆಳಗಿಂದ ರಾತ್ರಿವರೆಗೂ ಅವರ ಲಿಸ್ಟಲ್ಲಿ ಬರೀ ಕೃತಜ್ಞತೆಗಳೇ ತುಂಬಿರುತ್ತೆ. ಆಗ ಅವ್ರಿಗೆ ಎಷ್ಟು ಖುಷಿಯಾಗತ್ತೆ ಅಂದರೆ, ಓಕೆ, ಇವ್ರಿಗೆ ನಾನು ಏನು ಕೊಟ್ಟರು ಅವ್ರು ನಮಗೆ ವಾಪಸ್ ಕೃತಜ್ಞತೆಗಳನ್ನು ಕೊಡ್ತಾರೆ, ಸೊ ನಾವು ಇವ್ರಿಗೆ ಇನ್ನಷ್ಟು ಕೊಡಬೇಕು ಅಂತ ಅಂದ್ಕೊಂಡು ನಮ್ಮ ಲೈಫಲ್ಲಿ ಎಲ್ಲವೂ ಒಳ್ಳೆಯದೇ ನಡೆಯುತ್ತೆ, ಎಲ್ಲವೂ ಇನ್ಕ್ರೀಸ್ ಆಗುತ್ತೆ. ಇದು ಆ್ಯಕ್ಚುಲ್ ವಿಷಯ ಅಂದರೆ. ಈಗ ನೀವು ಯಾವುದಾದ್ರೂ ಜಾಬ್ ಮಾಡ್ತಿದ್ದೀರಾ, ಆ ಜಾಬು ನಿಮಗೆ ಸಮಾಧಾನ ಇಲ್ವಾ, ನನ್ನ ಕ್ವಾಲಿಫಿಕೇಷನ್ಗೆ ಇದು ತುಂಬ ಸಣ್ಣ ಜಾಬು, ಇನ್ನೂ ದೊಡ್ಡದು ಸಿಕ್ಕಬೇಕಿತ್ತು ಅಂತ ಅಂದ್ಕೊಳ್ತೀರಾ, ಆವಾಗ ನಿಮ್ಗೆ ಅದು ನೆಗೆಟಿವ್ ಆಲೋಚನೆ. ಅದರ ಬದಲು ಇನ್ ನನಗಿಂತ ಇನ್ನೂ ಜಾಸ್ತಿ ಓದಿರೋರು ಬರೀ ರಿಸೆಪ್ಷನಿಸ್ಟ್ ಕೆಲಸಗಳನ್ನೆಲ್ಲ ಮಾಡ್ತಿದ್ದಾರೆ, ಅವರನ್ನು ಕಂಪೇರ್ ಮಾಡಿಕೊಂಡಾಗ ನನ್ನ ಕೆಲಸ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡು ನೀವು ಮಾಡ್ತಾ ಇರೋ ಕೆಲಸಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಹೋಗಿ. ಆ ಕೃತಜ್ಞತೆನೇ ನಿಮ್ಮನ್ನು ಇನ್ನೂ ಒಳ್ಳೆ ಕೆಲಸದ ಕಡೆಗೆ ಅಟ್ರ್ಯಾಕ್ಟ್ ಮಾಡುತ್ತೆ. ನೀವು ಅಂದ್ಕೊಳ್ದೇ ಇರೋ ರೀತೀಲಿ ನಿಮಗೆ ಇಂಟರ್ವ್ಯೂ ಆಪರ್ಚುನಿಟೀಸ್ ಎಲ್ಲ ಬರುತ್ತೆ, ಜಾಬೇ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ಕೊಂಡು ಹೋಗುತ್ತೆ. ನೀವು ಬಿಸ್ನೆಸ್ ಮಾಡ್ತಾ ಇರೋರಾಗಿದ್ದರೆ ನಿಮ್ಮ ಬಿಸ್ನೆಸ್ಸು ಅಷ್ಟಕ್ಕಷ್ಟೇ ನಡೀತಿದೆ, ಏನೂ ಸಕ್ಸಸ್ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಬಿಸ್ನೆಸ್ ಇಟ್ಟು ಲಾಸ್ ಆಗಿ ಆ ಬಿಸ್ನೆಸ್ನ ಕ್ಲೋಸ್ ಮಾಡಿರೋರನ್ನ ಕಂಪೇರ್ ಮಾಡಿಕೊಂಡು ನೀವು ತೃಪ್ತರಾಗಿ, ಇರೋ ಬಿಸ್ನೆಸ್ನ ನನಗೆ ಚೆನ್ನಾಗಿದೆ, ನಾನು ತೃಪ್ತನಾಗಿದ್ದೀನಿ, ನನ್ನ ಕಸ್ಟಮರ್ಸ್ಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು, ಅವರಿಲ್ಲ ಅಂದರೆ ನಾನಿಲ್ಲ, ಈ ರೀತಿಲಿ ಅಂದ್ಕೊಳ್ತಾ ಹೋಗಿ ನಿಮ್ಮ ಬಿಸ್ನೆಸ್ ಹೇಗೆ ಇಂಪ್ರೂವ್ ಆಗುತ್ತೋ ನೋಡಿ. ಇದು ಎಲ್ಲ ನೀವು ಹೌಸ್ ವೈಫ್ ಆಗಿದ್ದಾಗ ಅಯ್ಯೋ ಪಕ್ಕದ ಮನೆ ಮಕ್ಕಳು ಎಷ್ಟು ಸೈಲೆಂಟಾಗಿರ್ತಾರೆ, ನನ್ನ ಮನೆ ಮಕ್ಕಳು ಮಾತ್ರ ಎಷ್ಟು ಗಲಾಟೆ ಮಾಡ್ತಾರೆ, ಈ ಥರದ ಕಂಪ್ಯಾರಿಸನ್ಸ್ ಎಲ್ಲ ಬೇಡ. ನಿಮ್ಮ ಮಕ್ಕಳಿಗೆ ನೀವು ಕೃತಜ್ಞತರಾಗಿರಿ ಮನಸ್ಸಲ್ಲಿ, ಯಾಕೆಂದರೆ ಅವರಿಲ್ಲ ಅಂದರೆ ನೀವು ತಾಯಿ ಆಗಿರಲ್ಲ, ಇರೋಕ್ಕಾಗಲ್ವಲ್ಲ. ಈ ರೀತಿ ನಿಮ್ಮ ಮನೆ ಇಲ್ಲ ಅಂದರೆ ನೀವು ಮನೆ ಮಾಡದೆ ಹೇಗಾಗ್ತೀರಾ? ಈ ರೀತಿ ನೀವು ಏನೇ ಕೆಲಸ ಮಾಡ್ತಿರಲಿ, ಪ್ರತಿ ಒಂದು ಕೆಲಸಕ್ಕೂ ನಿಮ್ಮ ಮನಸ್ಸಲ್ಲಿ ಹೊತ್ತಿಗೂ ಯಾವಾಗಲೂ ಟ್ವೆಂಟಿ ಫೋರ್ ಬೈ ಸೆವೆನ್ ಇರಬೇಕಾಗಿರೋದು ಈ ಕೃತಜ್ಞತೆ ಅನ್ನೋದೊಂದೇ. ಸೊ ನೀವು ಮಾಡೋ ಕೆಲಸಗಳಿಗೆಲ್ಲ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸ್ತೀರೋ ಇನ್ನಷ್ಟು ಅಬಂಡೆನ್ಸ್ ಅನ್ನೋದು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಇಷ್ಟು ಸ್ನೇಹಿತರೆ ಈ ಎಪಿಸೋಡಲ್ಲಿ. ಮತ್ತೆ ನಿಮ್ಮನ್ನು ಮುಂದಿನ ಎಪಿಸೋಡಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಗ್ನಗ್ತಾ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಸಂತೋಷವಾಗಿರಿ ಅಂತ ಕೇಳ್ತಾ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. Thank you.